ಒಮ್ಮೆ ಒಂದು ಹಳ್ಳಿಯಲ್ಲಿ ಬಂಡೆಯ ಬಳಿಯ ಒಂದು ಸಣ್ಣ ತೋಟದಲ್ಲಿ ಹಲವಾರು ಬಣ್ಣದ ಹೂವುಗಳು ಬೆಳೆದಿದ್ದವು. ಕೆಂಪು, ಗುಲಾಬಿ, ಹಳದಿ ಚೆಂಡುಹೂವು, ನೀಲಿ ಶಂಖಪುಷ್ಪ, ಬಿಳಿ ಮಲ್ಲಿಗೆ ಎಲ್ಲವೂ ಸೇರಿ ತೋಟವನ್ನು ಸುಂದರಗೊಳಿಸುತ್ತಿದ್ದವು. ಎಲ್ಲ ಹೂವುಗಳಿಗೂ ತಮ್ಮದೇ ಆದ ಸುಗಂಧ ಮತ್ತು ಸೌಂದರ್ಯ ಇದ್ದರೂ ಅವುಗಳು ಪರಸ್ಪರದಲ್ಲಿ ಯಾರು ಹೆಚ್ಚು ಸುಂದರ ಎಂಬುದರ ಬಗ್ಗೆ ಚರ್ಚಿಸುತ್ತಿದ್ದವು. ಒಮ್ಮೆ ಮಳೆ ಬಂದಾಗ ಗಾಳಿ ಬಲವಾಗಿ ಬೀಸಿತು. ಕೆಲವು ಹೂವುಗಳು ನೆಲಕ್ಕೆ ಬಿದ್ದವು, ಕೆಲವು ಕಂಗೆಟ್ಟವು. ಆ ಸಮಯದಲ್ಲಿ ಒಂದು ಸಣ್ಣ ಹುಡುಗಿ ತೋಟಕ್ಕೆ ಬಂದು ಬಿದ್ದ ಹೂಗಳನ್ನು ಎತ್ತಿಕೊಂಡು ಒಂದು ಹಾರದಂತೆ ಜೋಡಿಸಿದಳು. ಆ ಹಾರದಲ್ಲಿ ಕೆಂಪು, ಹಳದಿ, ನೀಲಿ, ಬಿಳಿ ಎಲ್ಲಾ ಬಣ್ಣಗಳ ಹೂವುಗಳು ಸೇರಿದ್ದವು. ಹುಡುಗಿ ಅದನ್ನು ತನ್ನ ತಾಯಿಗೆ ಕೊಟ್ಟಳು. ತಾಯಿಗೆ ಆ ಹಾರ ಬಹಳ ಇಷ್ಟವಾಯಿತು, ಏಕೆಂದರೆ ಎಲ್ಲ ಹೂವುಗಳು ಸೇರಿ ಅದನ್ನು ಸುಂದರವಾಗಿಸಿದ್ದವು. ಹೂವುಗಳು ಆ ಸಮಯದಲ್ಲಿ ಒಂದು ಪಾಠ ಕಲಿತವು: ಒಬ್ಬೊಬ್ಬರ ಸೌಂದರ್ಯಕ್ಕಿಂತ ಎಲ್ಲರೂ ಸೇರಿ ಇರುವಾಗಲೇ ನಿಜವಾದ ಸೌಂದರ್ಯ ಉಂಟಾಗುತ್ತದೆ. ಪರಸ್ಪರವನ್ನು ಹೋಲಿಸಿ ಜಗಳ ಮಾಡುವ ಬದಲು ಒಟ್ಟಾಗಿ ಇರುತ್ತಾ ಪ್ರಪಂಚವನ್ನು ಸುಂದರಗೊಳಿಸುವುದೇ ಹೂಗಳ ನಿಜವಾದ ಕರ್ತವ್ಯ ಎಂದು ಅವು ಅರಿತುಕೊಂಡವು. ಆ ದಿನದಿಂದ ತೋಟದ ಹೂವುಗಳು ಪರಸ್ಪರ ಸ್ನೇಹದಿಂದ ಬೆಳೆದು ತಮ್ಮ ಬಣ್ಣ, ಸುವಾಸನೆ, ಸೊಬಗುಗಳನ್ನು ಹಂಚಿಕೊಳ್ಳುತ್ತಾ ತೋಟವನ್ನು ಇನ್ನಷ್ಟು ಆಕರ್ಷಕವಾಗಿಸಿತು. ಹಳ್ಳಿ ಜನರು ಪ್ರತಿದಿನ ಆ ತೋಟಕ್ಕೆ ಬಂದು ಹೂವಿನ ಪರಿಮಳದಲ್ಲಿ ಮನಸ್ಸನ್ನು ಹರ್ಷಗೊಳಿಸಿಕೊಂಡರು. ಹೀಗೆ ಹೂವುಗಳು ತಮ್ಮ ಜೀವನದ ಉದ್ದೇಶವನ್ನು ಕಂಡುಕೊಂಡವು: ಸೌಂದರ್ಯವನ್ನು ಹಂಚಿಕೊಳ್ಳುವುದು ಮತ್ತು ಎಲ್ಲರ ಮನದಲ್ಲಿ ಸಂತೋಷ ಮೂಡಿಸುವುದು.